Lakshmi mahalakshmi ಸಿನಿಮಾದಿಂದ ಬಾರಮ್ಮ ಬಡವರ ಮನೆಗೆ ದಯಮಾಡಮ್ಮ ಈ ಸಾಂಗ್. ಬಾರಮ್ಮ ಬಡವರ ಮನೆಗೆ ದಯಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ದಯಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ದಯಮಾಡಮ್ಮ. Lakshmi mahalakshmi, ಹಾ Lakshmi mahalakshmi, Lakshmi Jayalakshmi, Lakshmi Subbalakshmi, ನಿಧನವಾಗಿ ಧಾನ್ಯವಾಗಿ ಬಾರಮ್ಮ ಬಡವರ ಮನೆಗೆ ದಯಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ದಯಮಾಡಮ್ಮ. ಶ್ರೀಹರಿ ಮನೋವಿಲಾಸಿನಿ, ಶ್ರೀನಿಧಿಯ ಪ್ರಚೋದಿನಿ, ಶ್ರೀ ಸುಖೇ ಸುಮಂಗಳಾಂಗಿನಿ, ಸರ್ವ ಇಷ್ಟ ಸುಪ್ರದಾಯಿನಿ, ನಮ್ಮ ಮನೆಯಲ್ಲಿ ಬಂದು ನೆಲೆಸಮ್ಮ, ಸಾರದ ಜೊತೆಯಲ್ಲಿ ಹಾಡಿನಲಿ ಅಮ್ಮ. Lakshmi mahalakshmi, ಹಾ Lakshmi mahalakshmi, Lakshmi Varalakshmi, Lakshmi Gruhalakshmi, ನೀ ನಗುವಾಗಿ ನಗವಾಗಿ ಬಾರಮ್ಮ ಬಡವರ ಮನೆಗೆ ದಯಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ದಯಮಾಡಮ್ಮ. ನಿನ್ನ ಗಂಡ ಲೋಕನಾಯಕ, ನೀನು ಅವನ ಹೃದಯಕಾರಕ, ನಿನ್ನ ಮಗನು ಲೋಕಕಾರಕ, ನೀನು ಅವನ ಸೃಷ್ಟಿ ಪ್ರೇರಕ, ನಿನ್ನ ದಯೆಯಲ್ಲಿ ಎಲ್ಲ ಬಂಗಾರ, ಮಣ್ಣಿನ ಮಡಿಲೆಲ್ಲ ಚಿನ್ನ ರತ್ನದ ಭಂಡಾರ. Lakshmi mahalakshmi, ಹಾ Lakshmi mahalakshmi, Lakshmi Jayalakshmi, Lakshmi Subbalakshmi, ನೀ ಸಿರಿಯಾಗಿ ಹರಿಯಾಗಿ ಬಾರಮ್ಮ ಬಡವರ ಮನೆಗೆ ದಯಮಾಡಮ್ಮ, ಅಮ್ಮ ಬಾರಮ್ಮ ಬಡವರ ಮನೆಗೆ ದಯಮಾಡಮ್ಮ, ಬಾರಮ್ಮ ಬಡವರ ಮನೆಗೆ ದಯಮಾಡಮ್ಮ.